ಎಲ್ಲರಿಗೂ ನಮಸ್ಕಾರ ರೀ. ಏನಪ್ಪ ಸವಿತಾ ಸಿಸ್ಟರ್ ಅವರು ಸರು ಸಿಸ್ಟರ್ ಅವ್ರ ಚಾನಲ್ದೊಳಗೆ ಬಂದಾರಂತ ಅನ್ಕೊಳಕತ್ತೀರೇನ? ನೀವು ಭಾಳ ಜನ ನನ್ನ ಚಾನಲ್ದೊಳಗೆ ಕಮೆಂಟ್ ಹಾಕಕತ್ತಿದ್ರಿ. ಯಾಕಂದ್ರೆ ನಮ್ಮ ತಂಗಿ ಚಾನಲ್ ನೋಡೋರು ನನ್ನ ವಿಡಿಯೋನು ಕೂಡ ನೋಡಿ ಫಾಲೋ ಮಾಡ್ತೀರಿ. ಒಟ್ಟಿನಲ್ಲಿ ಇಬ್ಬರು ಕೂಡ ನಮ್ಮ ಫ್ಯಾಮಿಲಿ ಒಳಗೆ ನೀವು ಕೂಡ ಸೇರ್ಕೊಂಡಿರಿ. ಸೊ ಹಾಗಾಗಿ ಅವ್ರಿಗೀಗ ವಿಡಿಯೋ ಮಾಡಿ ಹಾಕುವಂಥ ಒಂದು ಟೈಮ್ ಇಲ್ಲ ಅಂತ ಹೇಳ್ತೀನಿ. ಯಾಕಂದ್ರೆ ಜೀವನದೊಳಗೆ ನೋಡ್ರಿ, ಈಗಿನ ಕಾಲದೊಳಗೆ ಮನುಷ್ಯರಿಗೆ ಯಾವಾಗ ಯಾರಿಗೆ ಯಾವ ಟೈಮ್ದಾಗ ಆರೋಗ್ಯದೊಳಗೆ ಏರುಪೇರು ಆಗುತ್ತಂತ ಕೇಸಿ ಹೇಳಕ್ಕೆ ಬರಲ್ಲ. ನನಗೂ ಚೂರು ಮೊನ್ನೆ ಸಣ್ಣದಾಗಿ ಸ್ವಲ್ಪ ಆರೋಗ್ಯದೊಳಗೆ ಸಮಸ್ಯೆನೂ ಕೂಡ ಆಯಿತು. ಇವಾಗ ಏನಂದ್ರ ತಂಗಿಯರು ಯಾಕೆ ವಿಡಿಯೋ ಹಾಕಕತ್ತಿಲ್ಲ ಏನಂತೇಳಿ ನಿಮ್ಗೊಂದು ಕ್ಲಾರಿಟಿ ಕೊಟ್ರೆ ಆಯಿತು ಅಂತೇಳಿ. ಯಾಕಂದ್ರೆ ಅದು ನಿಮಗೊಂದು ಕ್ಯೂರಿಯಾಸಿಟಿ ಇರ್ತೈತಿ, ನೋಡ್ತಿರ್ತೀರಿ ವಿಡಿಯೋಗಳನ್ನ, ಇಲ್ಲ ಯಾಕಪ್ಪ ಇವ್ರು ವಿಡಿಯೋ ಹಾಕಲ್ಲಾಗ್ಯಾರ ಏನಾಗಿರ್ಬೋದು ಅನ್ನೋದು ನಿಮಗೂ ಒಂದು ಕಾಳಜಿ ಇದ್ದೇ ಇರ್ತೈತಿ. ಹಾಗಾಗಿ ಮತ್ತು ಹೇಳ್ಕೊಂಡ್ರಾಯ್ತು ನಿಮ್ಗೂ ಕೂಡ, ಮತ್ತು ನಿಮಗಾರ ಯಾಕೆ ಬೇಜಾರು ಮಾಡೋದು, ಸುಮ್ಮನೆ ಯಾಕೆ ಕಾಯಿಸೋದು ಅಂತೇಳಿ. ಮತ್ತು ತಂಗಿಗದು ಫೋನ್ ಹಚ್ಚಿದ್ದೆ, ಇಲ್ಲಕ್ಕ ನೀನೇ ಹೇಳ್ಬಿಡು ನನಗೆ ಆಗಲ್ಲಾಗೈತಿ ಅಂತ ಕೇಸ್ ಅಂದ್ಲು. ಅವ್ರು ವಿಡಿಯೋ ಮಾಡಂಗಿಲ್ಲ ಅಂತ ಕೇಸ್ ಅಂತಲ್ರಿ, ಮಾಡ್ತಾರ. ಬಟ್ ಒಂದು ಸ್ವಲ್ಪ ದಿನ ಹೋಗಲಿ, ಅವರು ಕೂಡ ಸ್ವಲ್ಪ ರೀಫ್ರೆಶ್ ಆಗಲಿ, ಆಮೇಲೆ ಅವ್ರು ಸುಧಾರಿಸ್ಕೊಂಡು ವಿಡಿಯೋನ ಮಾಡ್ತಾರ. ಈಗ ಒಂದು ಸ್ವಲ್ಪ ದಿವಸದಿಂದ ಏನಾಯ್ತಪ್ಪ ಅಂತಂದ್ರ, ಮೊದಲ ಶ್ರೀಗಿ ಆರಾಮಿರ್ಲಿಲ್ರಿ. ಇನ್ನ ನಳ ತೋಟದಾಗ ಇದ್ರು ಮಮ್ಮಿ, ಶ್ರೀಗಿ ಆರಾಮಿರ್ಲಿಲ್ಲ. ಅವಾಗ ಏನೈತಿ, ಯಾವಾಗಲೂ ಸ್ವಲ್ಪ ಅವನಿಗೆ ಪದೇ ಪದೇ ಹುಷಾರ್ ತಪ್ತೈತ್ರಿ. ಮೇನ್ ರೀಸನ್ ಅಂದ್ರೆ ಅವನಿಗೆ ಉರಿನೇ ಬರ್ತಾವು. ಮತ್ತೆಲ್ಲ ರೀತಿಯಿಂದನೂ ಕೂಡ ಬ್ಲಡ್ ಚೆಕಪ್ ಮಾಡ್ಸ್ಯಾರ, ಎಲ್ಲಾ ರೀತಿಯಿಂದನೂ ಕೂಡ ಒಂದು ಚೆಕ್ ಆಗೈತಿ. ಅಂದ್ರೂ ಅವನಿಗೆ ಒಟ್ಟ ಸ್ವಲ್ಪ ಉರಿ ಕಂಟ್ರೋಲೇ ಆಗಂಗಿಲ್ರಿ. ಮತ್ತು ಒಬ್ಬೊಬ್ರು ಮಕ್ಳಿಗೆ ಸಣ್ಣವ್ರಿದ್ದಾಗ ಕಾಡ್ತಿರ್ತಾವು ಸ್ವಲ್ಪ ಉರಿ, ಕೆಮ್ಮ, ನೆಗಡಿ ಇವೆಲ್ಲ ಮಾಮೂಲಿ ಅಲ್ರಿ. ಆದ್ರ ಎಲ್ಲ ತಾಯ್ದರಿಗೆ ಸ್ವಲ್ಪ ಅದು ಏನಂದ್ರ ಸ್ವಲ್ಪ ಗಡಿಬಿಡಿ ಆದಂಗ ಅಂತ ಅನಸ್ತೈತಿ, ಮನಸ್ಸು ಸಮಾಧಾನ ಇರಂಗಿಲ್ಲ. ಅವನು ಸಣ್ಣವನು, ಅವನಿಂದ ಮತ್ತು ಓಂಕಾರನು ಇನ್ನ ತೀರಾ ಸಣ್ಣವನು. ಹಿಂದಲ್ಲಿಂದಲೇ ಎರಡು ಮಕ್ಕಳು ಅದು ತಂಗಿಗೆ. ಭಾಳ ಸ್ವಲ್ಪ ಮಕ್ಕಳನ್ನ ಜೋಪಾನ ಮಾಡೋದು ಈಗಿನ ಕಾಲದಾಗ ನಿಮ್ಗೆ ಗೊತ್ತಿರ್ಬೋದು ಯಾವ ಥರ ಇರ್ತೈತಿ ಅಂತೇಳಿ ಪರಿಸ್ಥಿತಿ. ಜೊತೆಗೆ ಇನ್ನೂ ಸಣ್ಣ ಮಕ್ಕಳನ್ನ ಜೋಪಾನ ಮಾಡೋದು ಸ್ವಲ್ಪ ಒಂದು 2 ವರ್ಷನೂ ಕೂಡ ಅವ್ರಿಗೆ ಅಂತರ ಇಲ್ಲ. ಹಾಗಾಗಿ ಆಕೆಗೆ ತೀರಾ ಈ ಥರ ಈ ಒಂದು ಡೆಲಿವರಿ ಆದ್ಮ್ಯಾಗ ಸ್ವಲ್ಪ ತಂಗಿನೂ ಸ್ವಲ್ಪ ಭಾಳ ಸ್ಟ್ರೆಸ್ ಆಯ್ತು ಆಕಿಗ. ಜೊತೆಗೆ ಮಮ್ಮಿಗಾಗಿರ್ಬೋದ, ಮನ್ಯಾಗೆಲ್ಲ ಇರೋರಿಗೆಲ್ಲರಿಗೂ ಎರಡೆರಡು ಮಕ್ಳು ಸಂಭಾಳ್ಸೋದಂದ್ರ ಚೇಷ್ಟ ಅಲ್ರಿ ಅದು. ಅವನಿಗೆ ಹುಷಾರ್ ತಪ್ಪಕತ್ತಾಗಿಂದ ಮತ್ತು ಮಮ್ಮಿ ಏನು ಮಾಡಿದ್ರು ಅಂತಂದ್ರೆ, ಬಾಗಲಕೋಟೆಗೆ ಹೋಗಿ ತೋರಿಸ್ಕೊಂಡ್ ಬಂದ್ರಾಯ್ತು, ಅಲ್ಲಿ ಸ್ಪೆಷಲಿಸ್ಟ್ ಇರ್ತಾರ ಮಕ್ಕಳ ಡಾಕ್ಟ್ರು ಅಂತೇಳಿ. ಅವರು ಅವತ್ತ ಡೇಟ್ ಅದು ನಂಗೆ ಅಷ್ಟೊಂದು ನೆನಪಿಲ್ಲ. ಆದ್ರೆ ನಿಮ್ಗೆ ಹೇಳ್ಬೇಕು ವಿಷಯ ಏನಾಗೈತಿ, ಸಿಚುಯೇಷನ್ ಯಾವ ಥರ ಇತ್ತು, ಯಾವ ಕಾರಣಕ್ಕೆ ವಿಡಿಯೋ ಹಾಕೋದು ಬಿಟ್ರು ಅಂತ ಹೇಳ್ಬೇಕಂದ್ರ, ಅವ ಶ್ರೀಗೆ ಆರಾಮಿಲ್ಲದ ಕಾರಣಕ್ಕಾಗಿ ಅವ್ರ ಬಾಗಲಕೋಟೆ ಮಮ್ಮಿ ಅವನಿಗೆ ಕರ್ಕೊಂಡು ಹೋದ್ರು. ನೆಕ್ಸ್ಟ್ ಡೇ ಅವರ ಸರೋವರ ಮೈದ್ನ ಅವ್ರದ್ದು ಮನ್ಯಾಗ ಕುಬ್ಸವನ್ನ ಅರೇಂಜ್ ಮಾಡಿದ್ರು. ಅವರೆಲ್ಲ ಇಡೀ ಫ್ಯಾಮಿಲಿ ಅವರೆಲ್ಲರೂ ಕೂಡಿ ಮನ್ಯಾಗ, ಅಂದ್ರೆ ಅವ್ರ ತವ್ರ ಮನೆ ಕಡೆ ಮಾಡೋ ಪದ್ಧತಿ ಇಲ್ಲ ಅಂತೇಳಿ ಇಲ್ಲಿ ಇವರ ಸರೋವರ್ ಗಂಡು ಮನೆ ಕಡೆ, ಅಂದ್ರೆ ಸರೋವರ್ ನೆಗೆಣಿದು ತವ್ರ ಮನೆ ಕಡೆ ಕುಬ್ಸ ಮಾಡೋ ಪದ್ಧತಿ ಇಲ್ಲ ಅಂತೇಳಿ ಇವ್ರು ಇವರೇ ಅಷ್ಟು ಸೇರಿ ಮಾಡಿದ್ರಾಯ್ತು ಅಂತೇಳಿ ಗಂಡು ಮನೆ ಕಡೆಲ್ದವರು ಎಲ್ಲರೂ ಸೇರಿ ಅರೇಂಜ್ ಮಾಡ್ಕೊಂಡಿದ್ರು. ಹಾಗಾಗಿ ಮಮ್ಮಿ ಏನು ಮಾಡಿದ್ರು, ಸರುನ ಮತ್ತು ಕರೆಯಕ್ಕೆ ಬರ್ತೀನಿ ಅಂತಂದ್ರು. ಹಾಗಾಗಿ ಇಲ್ಲ ನೀವು ಸರು, ನೀ ಅವ್ರು ಕರೆಯಕ್ಕೆ ಬಂದ್ರೆ ನೀನು ಹೋಗವ, ನಾ ಹೆಂಗೂ ಈ ಶ್ರೀಗ ತೋರಿಸ್ಕೊಂಡು ಒಳ್ಳೆ ಡೈರೆಕ್ಟಾಗಿ ಕೋಳೂರಿಗೆ ಬರ್ತೀನಿ ಅಂತ ಕೇಸಿ ಕುಬ್ಸಕ್ಕೆ ಅವ್ರಿಗೆ ಹೇಳಿದ್ರು ಅವರು. ಅವ್ರು ಆ ಥರ ಪ್ಲ್ಯಾನ್ ಮಾಡ್ಕೊಂಡು ಹೋದ್ರಿ. ಮತ್ತು ನಾಳೆಗಂತ ಕುಬ್ಸಿತ್ತಂದ್ರೆ ಇವತ್ತಂತಾನೆ ಸರು ಅವ್ರ ಯಜಮಾನ್ರು ಕೂಡ ಬಸ್ ಹತ್ತಿದ್ರು. ಮತ್ತು ಒಳ್ಳೆ ಈ ಕಡೆ ಮುದ್ದೆ ಒಳಗೆ ಯಾಕೆ ಇಳಿಲ್ರಿ, ನಾ ಇಲ್ಲೇ ಬಾಗಲಕೋಟೆಗೆ ಇಳಿತೀನಿ, ನೀವು ಶ್ರೀ ಕರ್ಕೊಂಡು ಬಂದಿರ ಅಂತಂದ್ರೆ ತೋರಿಸ್ಕೊಂಡು ಇಬ್ರು ಒತ್ತಟ್ಟೆ ಊರಿಗೆ ಹೋಗಂಬ್ರಿ ಅಂತ ಅವರು ಕೂಡ ಬಾಗಲಕೋಟೆಗೆ ಇಳ್ಕೊಂಡ್ರು. ಅಲ್ಲಿ ಹೋದ್ಮ್ಯಾಗ ಮತ್ತು ದವಾಖಾನಿಗೆ ನಾವು ಹೋಗ್ತೀವಪ್ಪ ಅಂದ್ರೆ ಅವ್ರು ಏನು ಹೇಳ್ತಾರೆ ಏನು ಕೇಳ್ತಾರೆ ಅವ್ರು ಹೇಳ್ದಂಗೆ ನಾವು ಕೇಳಬೇಕಾಗುತ್ತೆ. ಇಲ್ಲ ಉರಿ ಹೆಚ್ಚದವ ಮತ್ತು ಇಲ್ಲ ಅಡ್ಮಿಟ್ ಆಗ್ಲೇಬೇಕಂತ ಅವ್ರು ಅಲ್ಲೇ ಅಡ್ಮಿಟ್ ಆದ್ರಿ. ಸರಿ ಆಯ್ತು, ಮತ್ತು ಇನ್ನೇನು ಮಾಡೋಕ್ಕಾಗಂಗಿಲ್ಲ ಅಂತೇಳಿ ಅವ್ರನ್ನ ಅಲ್ಲೇ ದವಾಖಾನೆಗೆ ಅಡ್ಮಿಟ್ ಮಾಡಿದರು. ಮಾಡಿ ಅವತ್ತಿನ ದಿನನೇ ಏನಾಯ್ತಂದ್ರೆ ಅವ್ರು ಸರು ಅವ್ರ ಮಾವ ಅವ್ರಿ ನಾಳೆಗೆ ಹೊತ್ತೊಂಟ್ರೆ ಕುಬ್ಸೈತೆ ಅಂತೇಳಿ ಎಲ್ಲ ಸ್ವಲ್ಪ ಕಾಯಿಪಲ್ಯ ಸಂತಿ ಕಿರಾಣಿ ಅದು ಇದು ಅಂತೇಳಿ ಮಾಡಕ್ಕೆ ಮುದ್ದೆ ಬಳಕ್ ಹೋಗ್ಯಾರ. ಮುದ್ದೆ ಒಳಗೆ ಹೋದಾಗ ಅವ್ರಿಗೆ ಒಂಚೂರು ಸುಸ್ತಾಗೈತನ್ನ, ಮನೆಗೆಲ್ಲ ಕೆಲಸ ಅಂದ್ರೆ ಈ ಬಿಸಿಲು ಐತೆ ನೋಡ್ರಿ ಹಂಗಾಗಿ ಆಗಿರ್ಬೋದು ಅಂತೇಳಿ ಅವ್ರು ಹಂಗೆ ನೆಗ್ಲೆಕ್ಟ್ ಮಾಡ್ಯಾರ ಸರು ಅವ್ರ ಮಾವ. ಮತ್ತು ಎಲ್ಲ ಕಿರಾಣಿ ಅದೆಲ್ಲ ತೊಗೊಂಡು ಮಾಡಿ ಸ್ವಲ್ಪ ಅವ್ರಿಗೆ ಸುಸ್ತಾಗೋದು ಜಾಸ್ತಿನೇ ತ್ರಾಸ ಆಗತ್ತನ ಮಗನಿಗೆ ಫೋನ್ ಹಚ್ಚಾರ್ರಿ ಸರು ಅವ್ರ ಮೈದ್ನಾಗ, ಇಲ್ಲ ನನಗೆ ಯಾಕೋ ಸೊಗಸಿಲ್ಲಾರ್ದಂಗೆ ಆಗೈತಿ ನೀ ಬಾ ಅಂತೇಳಿ ಮುದ್ದೆ ಬಳಕ ಎಲ್ಲ ಸಂತಿ ಮಾಡಿಟ್ಟು. ಅವ್ರು ಬರೋಷ್ಟೊತ್ತಿಗೆ ಅವ್ರಿಗೆ ಸ್ವಲ್ಪ ನಾಷ್ಟ ಗಿಷ್ಟ ಅದೆಲ್ಲ ಮಾಡಿಸಿದ್ರಂತ ಯಾಕೆ ಅವ್ರಿಗೆ ಮತ್ತೆ ಭಾಳ ತ್ರಾಸ ಆಗೋಣ ದವಾಖಾನೆಗೆ ಕರ್ಕೊಂಡು ಹೋಗ್ಯಾರ. ವಾಮಿಟ್ ಆಗೈತಿ, ECG ಮಾಡ್ಯಾರ. ಇಲ್ಲ ಸ್ವಲ್ಪ ಅವ್ರಿಗೆ ಎದೆಯೊಳಗೆ ಹಾರ್ಟ್ನ್ಯಾಗ ಪ್ರಾಬ್ಲಮ್ ಐತಿ, ನೀವು ಇಮಿಡಿಯೇಟ್ಲಿ ನೀವು ಲೇಟ್ ಮಾಡಕ್ಕೆ ಹೋಗ್ಬೇಡ್ರಿ, ನೀವು ಬಾಗಲಕೋಟೆಗೆ ಹೋಗಲೇಬೇಕು, ಆಪ್ರೇಷನ್ ಮಾಡಲೇಬೇಕು ಅಂತೇಳಿ ಕೇಸಿ ಮತ್ತು ಇಮಿಡಿಯೇಟ್ಲಿ ಅಲ್ಲೇ ಡಾಕ್ಟ್ರಿಂದ ನಂಬರ್ ಹಚ್ಚಿ ಎಲ್ಲ ಗಾಡಿ ಮಾಡಿಕೊಂಡು ಸರೋವರ್ ಮೈದ್ನ ಸರೋವರ್ ಮಾವ ಅವರು ಇಂದಲೇ ರೀ ಏನೂ ಲೇಟ ಮಾಡಿಲ್ಲ, ಹಾಗೆ ಡೈರೆಕ್ಟಾಗಿ ಬಾಗಲಕೋಟೆಗೆ ಹೋಗಿ ಒಂದು 2-3 ತಾಸಿನ ಅಂತರ ನೋಡ್ರಿ ಶ್ರೀಗೂ ಶ್ರೀಯರ್ ಮುತ್ತೆಗೂ ಈ 2-3 ತಾಸಿನ ಅಂತರದೊಳಗನೆ ಇಬ್ಬರು ದವಾಖಾನಿಗೆ ಅಡ್ಮಿಟ್ ಆಗಿದ್ದಾರೆ. ಇಂದಲೇನೆ ಮತ್ತು ಎಲ್ಲ ಅಮೌಂಟ್ ಗಿಮೌಂಟ್ ಎಲ್ಲ ಸೆಟಲ್ಮೆಂಟ್ ಮಾಡಿದಾದ್ಮ್ಯಾಗ ಸರೋವರ್ ಮಾವರಿಗೆ ಹಾರ್ಟ್ ಆಪ್ರೇಷನ್ ಆಯ್ತು ರೀ. ಅವರಿಗೆ ಮತ್ತು ಈ ಥರ ಪ್ರಾಬ್ಲಮ್ ಆಯಿತು. ನೆಕ್ಸ್ಟ್ ಡೇ ಕುಬುಸಿತ್ತು, ಕುಬುಸನ್ನು ಕೂಡ ಸಿಂಪಲ್ಲಾಗಿ ಮನೆಗೇನೆ ಮಾಡ್ಕೊಂಡ್ರು, ಈ ಥರ ಪರಿಸ್ಥಿತಿ ಐತಂತೇಳಿ. ಒಳ್ಳೆ ಆಮ್ಯಾಗೆ ಅದೆಲ್ಲ ಆಯಿತು. ಒಂದು 2-3 ದಿನ ಆರಾಮಾಗ್ಯಾರ ಅಂತ ಅನಿಸೋ ಅಷ್ಟೊತ್ತಿಗೆ ಹೋಗೋ ಬರೋ ಮಂದಿರಿ ಮಾತಾಡ್ಸಕ್ಕೆ ಬರೋರು ಜಾಸ್ತಿ. ಶ್ರೀಗೂ ದವಾಖಾನಿಂತ 3 ದಿನ ಶ್ರೀ ಗುಡ್ ಜೊತೆಗೆ ಶ್ರೀಯರ್ ಪಪ್ಪ ಮತ್ತು ನಮ್ಮ ತಾಯಿ ಎಲ್ಲರೂ ಕೂಡ ದವಾಖಾನ್ಯಾಗ ಅವರಿಬ್ರು ಬಾಗಲಕೋಟೆಗಿದ್ರು. ಮತ್ತು ಈ ಉಳ್ದೋರೆಲ್ಲರೂ ಕೂಡ ಇಲ್ಲಿ ಕೋಳೂರಾಗ ಸರೋವರ್ ಗಂಡನೂರ್ದಾಗ. ಸರ್ನು ಕೂಡ ಸರೋವರ್ ನಾದ್ನಿ ಮಗ ಬಂದು ಕರ್ಕೊಂಡು ಹೋಗಿದ್ದ. ಮತ್ತು ಸೃಷ್ಟಿ ಸ್ನೇಹ ಏನು ಮಾಡ್ಯಾರ, ನೆರೆಬೆಂಚಿಗೆ ಹೋಗ್ಯಾರ. ಈ ಥರ ಆಗಿ ಅನಾನುಕೂಲ ಭಾಳ ಆಯಿತು. ಮತ್ತೆಲ್ಲ ಹೋಗೋ ಬರೋ ಮಂದಿ ಸರೋವರ್ ನೆಗೆಣ್ಣು ಕೂಡ ಹೊಟ್ಲಿದ್ಲು ಅವ್ರ ತಂಗಿ. ಮತ್ತು ಹಾಗಾಗಿ ಎಲ್ಲ ಸ್ವಲ್ಪ ಪ್ರೆಷರು ಸರ್ವ ಮ್ಯಾಗೆ ಬಿತ್ತಂತ ಹೇಳ್ಬೋದು. ಯಾಕಂದ್ರೆ ಹೋಗೋ ಬರೋ ಮಂದಿ ಚಾ ಪಾಣಿ ಹಿಂಗೆ ಅಂತೇಳಿ. ಜೊತೆಗೆ ಅದು ಮತ್ತೆ ಒಳ್ಳೆ ಓಂಕಾರಾಗ ಅದು ಯಾಕೋ ಸ್ವಲ್ಪ ಚೇಂಜ್ ಆಯ್ತೇನೋ ನಲತ್ವಾಡ ವಾತಾವರಣಕ್ಕೂ ಕೋಳೂರು ವಾತಾವರಣಕ್ಕೂ. ಹಾಗಾಗಿ ಅವನಿಗೆ ಉರಿ ರೀ, ಅವನಿಗೆ ಉರಿ ಬಂದ ಅವನನ್ನ ಮತ್ತು ಅವರು ತಾಳಿಕೋಟೆಗೆ ತೋರಿಸಿದ್ರು ಅವನಿಗೆ ಹುಟ್ಟಿದಾದ್ಮೇಲೆ ಸ್ವಲ್ಪ ಕಾಮಣಿ ಥರ ಆಗೈತಂತಂತೇಳಿ. ಶ್ರೀಗುನು ಶ್ರೀಯರ್ ತಮಗೆ ಓಂಕಾರ ಅವನಿಗೂ ಸ್ವಲ್ಪ ದವಾಖಾನ್ಯಾಗ ಕಾಚಿನ್ಯಾಗ ಅದೆಲ್ಲ ಇಟ್ಟಿದ್ರಲ್ಲ, ಹಾಗಾಗಿ ಮತ್ತೆ ಅಲ್ಲೇ ಹೋಗಿ ತೋರಿಸೋದ್ರು. ಅಲ್ಲಿನೂ ಅವ್ರು ಹೋಗೋಣ ಇಲ್ಲ ಉರಿ ತಾಪ್ ಭಾಳ ಅದಾವ. ಈಗ ಒಬ್ರಿಗೊಬ್ರು ನೋಡ್ರಿ, ಶ್ರೀಗುನು ಮೈ ಕಾಯ್ತಿತ್ತು, ಉರಿ ಬರ್ತಿದ್ದು, ಆರಾಮಾಗೈತಂತ ಡಿಸ್ಚಾರ್ಜ್ ಮಾಡಿ ಕರ್ಕೊಂಬಂದ್ರು. ಅವನಿಗೂ ಸ್ವಲ್ಪ ಒಬ್ರಿಗೊಬ್ರು ಸಣ್ಣ ಹುಡುಗರು ಉಸುಲು ಬಡಿತೈತಲ್ಲ ಮನಿಯೊಳಗೆ, ಮತ್ತು ಹೋಗೋ ಬರೋ ಮಂದಿನೂ ಭಾಳ ಆದ್ರು ನೋಡ್ರಿ. ಹಂಗಾಗಿ ಅವನಿಗೆ ಯಾಕೋ ಸ್ವಲ್ಪ ಸೊಗಸಿಲ್ಲರ್ದಂಗೆ ಆಗೈತನ್ನ ತಾಳೆಕೋಟೆ ಕರ್ಕೊಂಡು ಹೋಗ್ಯಾರ. ಅಲ್ಲಿ ಅವನಿಗೂ ಇಲ್ಲ ಉರಿ ಭಾಳ ಅದಾವು, ನೀವು ಯಾಕೆ ಇಷ್ಟು ಲೇಟ್ ಮಾಡಿರಿ, 104 ಉರಿ ಅದಾವು, ನೀವು ಹೆಂಗಾರ ಮನೆಗೆ ಇದ್ದೀರಿ ಗೊತ್ತಾಗಲ್ಲ ಅಂತ ಡಾಕ್ಟರ್ ಮಂದಿ ಬೈತಾರೆ ಈ ಥರ ಮಕ್ಕಳ ಬಗ್ಗೆ ನೆಗ್ಲೆಕ್ಟ್ ಮಾಡಿದ್ರೆ. ಸಿಚುವೇಶನ್ ಆ ಥರ ಇತ್ತು ಪಾಪ. ಆ ಹುಡುಗಿಗೂ ಏನು ಮಾಡ್ಬೇಕ್ರಿ, ಅವ್ರ ನಾದ್ನಿ ಮಗನ ಕರ್ಕೊಂಡು ಆಕಿ ಅಲ್ಲಿ ತಾಳಿಕೋಟೆಗೆ ಹೋಗಿದ್ದಾಳ. ಒಳ್ಳೆ ಶ್ರೀದೆಲ್ಲ ಆಯಿತು. ಮತ್ತು ಕೋಳೂರಿಗೆ ಹೋಗಿ ಅವ್ರ ಮಾವನ್ ಮಾತಾಡ್ಸ್ರಿ, ಮತ್ತು ಶ್ರೀನ ಅಲ್ಲಿ ಬಿಟ್ಟು ಒಳ್ಳೆ ಮಮ್ಮಿ ನಲ್ಲ ತೊಡಕ್ ಬಂದಾರ. ಮತ್ತು ಇವ್ರು ತೋರ್ಸ್ಕೊಂಬರಕಂತ ಹೋದವ್ರು ಇವರು ಅಲ್ಲೇ ಅಡ್ಮಿಟ್ ಆಗ್ಯಾರ. ಈ ಥರ ಎಲ್ಲನೂ ಆಗಿ ಅವ್ರ ಮನ್ಯಾಗ ಹಾಸ್ಪಿಟಲ ಹಾಸ್ಪಿಟಲ ಇದೇ ಥರ ಆಗ್ಬಿಟ್ಟೈತ್ರಿ. ಶ್ರೀಗೆ ಅಡ್ಮಿಟ್ ಆಯಿತು, ಅವ್ರ ಅಜ್ಜಗೆ ಅಡ್ಮಿಟ್ ಆಯಿತು, ಆಪ್ರೇಷನ್ ಆಯಿತು. ಓಂಕಾರ್ಗೂ ವಿಪರೀತ ಉರಿ ಕಿರಿಕಿರಿ, ಹಿಂಗಾಗಿ ಅವ್ರಿಗೆ ಭಾಳ ಒಂಥರ ಡಿಪ್ರೆಷನ್ಗೆ ಹೋಗೋದಂಗಾಗಿ ಸ್ಟ್ರೆಸ್ ಆದಂಗಾಗಿ ಅವರು ವಿಡಿಯೋನ ಹಾಕಲಾಗ್ಯಾರ್ರಿ. ಹಾಗಾಗಿ ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹ ಅವ್ರ ಮೇಲೆ ಅವ್ರ ಫ್ಯಾಮಿಲಿ ಮ್ಯಾಗ ಸದಾ ಇರಲಿ. ಸೊ ಎಲ್ಲರ ದೇವ್ರ ಪುಣ್ಯದಿಂದ ಒಂದು ಹೊತ್ತಿಗೆ ನಮ್ಮ ಟೈಮ ಚಲೋ ಐತಂತನೇ ಹೇಳ್ತೀನಿ ನಾನು, ಕೆಟ್ಟ ಐತಂತ ಕೇಸಿ ಹೇಳಕ್ ಹೋಗಲ್ಲ. ಅವ್ರ ಮಾವಾಗೂ ಆಯ್ತು ರೀ, ಆಪ್ರೇಷನ್ ಆಯಿತು, ಇಮ್ಮಿಡಿಯೇಟ್ಲಿ ಎಲ್ಲ ಅವ್ರಿಗೆ ಇಲಾಜ್ ಆಯಿತು. ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ರು, ಟೈಮ್ ಎಲ್ಲಾರು ವೇಸ್ಟ್ ಮಾಡಿದ್ರು, ಒಂದು 5 ನಿಮಿಷನೂ ಕೂಡ ಇಂಪಾರ್ಟೆಂಟ್ ಇತ್ತು ಅವರಿಗೆ. ಆ ದೇವರ ಆಯುಷನ್ನ ಗಟ್ಟಿ ಕೊಟ್ಟಿದ್ನಪ್ಪ ಅಂತಂದ್ರೆ ಯಾವ ಮಾಯದಿಂದನೇ ಆ ಟೈಮಿಗೆ ಎಲ್ಲ ದುಡ್ಡಾಗಿರ್ಬೋದು, ಟೈಮ್ ಆಗಿರ್ಬೋದು, ಎಲ್ಲನೂ ಸಾಧಿಸ್ಕೊಟ್ರು. ಅವ್ರ ಫ್ಯಾಮಿಲಿಗೆ ಎಲ್ಲರಿಗೂ ಒಳ್ಳೇದಾಗಲಿ. ಸೊ ಶ್ರೀಗಿ ಓಂಕಾರ ಅವರು ಕೂಡ ಆಡ್ಕೊಂತ ಆಡ್ಕೊಂತ ಮಕ್ಕಳು ಬೆಳೀಲಿ ಅಂತೇಳಿ ನಿಮ್ಮೆಲ್ಲರ ಒಂದು ಆಶೀರ್ವಾದ ಪ್ರೋತ್ಸಾಹ ಬೇಕಾ ಬೇಕ್ರಿ ಅವ್ರ ಫ್ಯಾಮಿಲಿ ಮ್ಯಾಗ. ಹಾಗಾಗಿ ಅವ್ರಿಗೆ ಈ ಥರ ಮಾಡಿ ವಿಡಿಯೋ ಮಾಡೋಕೆ ಸಾಧ್ಯ ಆಗದೇ ಇರೋವಂಥ ಕಾರಣಕ್ಕಾಗಿ ನಾನು ಅವ್ರ ಬಗ್ಗೆ ಅವ್ರದ್ದು ಏನು ಫೇಸ್ ಮಾಡ್ಕೊಂಬಂದರು, ಪ್ರಾಬ್ಲಮ್ಸ್ ಯಾವ ಕಾರಣಕ್ಕೆ ವಿಡಿಯೋ ಬಿಟ್ಟಾರಂತೇಳಿ ನಿಮ್ಗೆ ನಾನು ಹೇಳಿದೆ ನೋಡ್ರಿ. ನಿಮ್ಗೆ ಅರ್ಥ ಆಗಿರ್ಬೋದು. ಮತ್ತು ನನ್ನ ಚಾನಲ್ದಾಗ ಭಾಳ ಜನ ಕೇಳಕತ್ತೀರಿ, ಯಾಕ್ರಿ ಯಾಕೆ ಹಾಕಲ್ಲಾಗ್ಯಾರ Siddarth Family ಲಾಕ್ಸ, ನಾವು ಮಿಸ್ ಮಾಡ್ಕೊಳಕತ್ತೀವಂತನೂ ಕೂಡ ದಿನ ವಿಡಿಯೋ ಕಮೆಂಟ್ ಬಂದ ಬರಕತ್ತಿದ್ವು. ಹಾಗಾಗಿ ಮತ್ತು ನಾನಾ ಈಗ ವಿಡಿಯೋ ಮಾಡಿ ಅವ್ರ ಚಾನಲ್ಗೆ ಹಾಕಕತ್ತೀನಿ. ಮತ್ತು ಅವರು ಮೊಬೈಲ್ ಅಲ್ಲೇ ಇರ್ತಾ, ನೀವು ಇಲ್ಲಿ ವಿಡಿಯೋ ಮಾಡ್ತೀರಿ, ಅದು ಹೆಂಗೆ ಆಗುತ್ತಂತ ನೀವು ಅನ್ಕೋಬೋದಾ. ಅವ್ರ ಐಡಿನ ಅಂದ್ರೆ ಅವ್ರ ಚಾನಲ್ ಎಲ್ಲ ಕೂಡ ಒಂದು ಹೊತ್ತಿಗೆ ಅವ್ರಿಗೆ ಸ್ವಲ್ಪ ಎಲ್ಲ ರೀತಿಯಿಂದನೂ ಟೆಕ್ನಿಕಲ್ದು ಏನು ಪ್ರೊಸೀಜರ್ ಇರ್ತಾವೆ ನೋಡ್ರಿ, ಅದನ್ನೆಲ್ಲನೂ ಕೂಡ ನಾನೇ ಮಾಡಿಕೊಟ್ಟಿರೋ ಕಾರಣದಿಂದಾಗಿ ಅವ್ರ ಚಾನಲ್ಲು ಕೂಡ ನನ್ನ ಮೊಬೈಲ್ದಾಗ ಐತ್ರಿ. ಹಾಗಾಗಿ ನಾನು ಇಲ್ಲೇ ಕೂತು ನಾನೇ ನನ್ನ ಮೊಬೈಲ್ದಾಗ ವಿಡಿಯೋ ಮಾಡಿ ನನ್ನ ಮೊಬೈಲ್ದಾಗನೇ ಅವ್ರ ಚಾನಲಿಗೆ ವಿಡಿಯೋನ ನಾನು ಬಿಡ್ಬೋದು. ಹಾಗಾಗಿ ನಾನು ವಿಡಿಯೋ ಮಾಡಿ ಹಾಕಕತ್ತೀನಿ. ಸ್ವಲ್ಪ ನನಗೂ ತಲೆನೋವು ಭಾಳ ಐತ್ರಿ. ಹಾಗಾಗಿ ಸೊ ಗೊತ್ತಾಯ್ತಲ್ಲ ನಿಮ್ಗೆ ಯಾವ ಕಾರಣಕ್ಕಾಗಿ ಅವರು ವಿಡಿಯೋ ಹಾಕಲ್ಲಾಗ್ಯಾರ ಅಂತೇಳಿ. ಈಗೆಲ್ಲ ಸ್ವಲ್ಪ ನಾರ್ಮಲಿಗೆ ಬಂದೈತಿ. ಒಂದು ಸ್ವಲ್ಪ ದಿನ ಬಿಟ್ಟು ಅವರು ವಿಡಿಯೋಗಳ್ನ ಹಾಕ್ತಾರ. ಪೆಂಡಿಂಗ್ ವಿಡಿಯೋ ಇದ್ರೂ ಅವ್ರಿಗೆ ಎಡಿಟ್ ಮಾಡಿ ಹಾಕೋದಿಕ್ಕಾಗಿಲ್ಲ. ಸೊ ಹಾಗಾಗಿ ಎಲ್ಲರೂ ಅರ್ಥ ಮಾಡ್ಕೋರಿ ಅವ್ರ ಪರಿಸ್ಥಿತಿನ. ಮತ್ತು ಇವಾಗೆಲ್ಲ ಆರಾಮಂತ ಅನ್ಸೈತಿ. ನಿಮಗೂ ಒಂದು ಕಾಳಜಿ ಇರ್ತೈತಿ ಅವ್ರ ಫ್ಯಾಮಿಲಿ ಮ್ಯಾಗ. ಸೊ ಹಾಗಾಗಿ ನೀವು ಕೇಳಾಕತ್ತಿದ್ರಿ. ಸೊ ನಿಮ್ಗೆ ಇವಾಗ ಆ ವಿಷಯ ಬಗ್ಗೆ ತಿಳಿಸ್ಕೊಟ್ಟು ನಾನು, ಹಾಗಾಗಿ ನಿಮಗೂ ಗೊತ್ತಾಯ್ತಂತ ಅನ್ಕೋತೀನಿ. ಎಲ್ಲರೂ ಒಂದು ಒಳ್ಳೆಯ ಬ್ಲೆಸ್ಸಿಂಗ್ಸನ್ನು ಕೊಡ್ರಿ ಅವ್ರ ಚಾನಲಿಗೆ ಅಂತ ಹೇಳ್ತಾ, ಸೊ ಹೇಳೋದು ಇಷ್ಟು ಹೇಳ್ಬೇಕಾಗಿತ್ತು ಅಂತೇಳಿ ವಿಡಿಯೋನ ಮಾಡಾಕತ್ತೀನಿ. ಇದು ಗುರುವಾರ ನೋಡ್ರಿ, ಗುರುವಾರ ಸಾಯಂಕಾಲ ವಿಡಿಯೋ ಮಾಡಾಕತ್ತೀನಿ. ರಾಯರು ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ತಂಗಿ ಮಕ್ಳಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಖುಷಿ ಖುಷಿಯಾಗಿರಿ, ಆರಾಮಾಗಿರಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ, ಒಂದೊಂದು ಸರಿ ಏನಾಗುತ್ತೆ ರೀ, ಎಷ್ಟೇ ನಮ್ಮ ಕೈಯಲ್ಲಿ ದುಡ್ಡಿದ್ರು ಅದನ್ನು ಉಳಿಸ್ಕೋಬೇಕಂದ್ರೆ ದೇವ್ರು ಟೈಮ್ ಕೊಡಲ್ರಿ. ಅವ್ರ ಆಯುಷ್ ಗಟ್ಟಿ ಇತ್ತಪ್ಪ ಅಂತಂದ್ರೆ ಏನಿದ್ರು ಕೂಡ ಅದೆಲ್ಲವನ್ನು ನುಗ್ಗಿ ಕೇಸಿ ಹೋಗಿ ಆ ದೇವರು ಅವ್ರಿಗಲ್ಲಿ ಒಂದು ಬಂದು ನಿಂದಿರ್ತಾನೆ ಮನುಷ್ಯರ ಮುಖಾಂತರ, ಒಂದು ಟೈಮ್ ಮುಖಾಂತರ ಅಂತ ಹೇಳಕ್ ಇಷ್ಟಪಡ್ತೀನಿ. ಇರೋದೊಂದು ಜೀವನ, ಎಲ್ಲರೂ ಖುಷಿ ಖುಷಿಯಾಗಿರೋನು, ಹ್ಯಾಪಿಯಾಗಿರೋನು. ಯಾಕಪ್ಪ ಅಂದ್ರೆ ನಾವೇ 100 ವರ್ಷ ಬದುಕಲ್ಲ, ಬಾಳಲ್ಲ, ಹೌದೇನಿಲ್ರಿ? ಹಾಗಾಗಿ ವಿಡಿಯೋನ ಎಂಡ್ ಮಾಡ್ತೀನಿ. ಇಷ್ಟೊತ್ತನೇ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರುವಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ತೆ.